E S I P F ಭಾಳದ್ರಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ, ಯಾಕಂದ್ರೆ ನಾವು ಚಾಲಕರಾಗಿದ್ದು ಓನರ್ ಆಗಿರೋದು, ಆದ್ರಿಂದ ಅವ್ರಿಗೆ ಮಾಡಲೇಬೇಕೆಂಬ ಕಂಡೀಷನ್ನ ಕೂಡ ಸರ್ಕಾರ ಕೊಟ್ಟಿದ್ದೀವಿ. ಅದನ್ನು ಮಾತುಕತೆಯಲ್ಲಿ ನಡೆಸಿ ಒಂದು ಒಳ್ಳೆ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರೆ, ಯಾಕಂದ್ರೆ E S I P F ಪಾಪ ಐವತ್ತು ವರ್ಷ ಅರವತ್ತು ವರ್ಷ ಆದ್ಮೇಲೆ ಅವರು ತೀರೋದ್ಮ್ಯಾಗ ಅವ್ರಿಗೆ ಏನು ಪರಿಹಾರ ಸಿಗೋದಿಲ್ಲ, ಅವ್ರು ಮನೆಗೆ ಹೋಗೋ ಪರಿಸ್ಥಿತಿ ಆಗ್ಬಿಡುತ್ತೆ ಪಾಪ. ಅದನ್ನು ಕೂಡ ತಗೊಳ್ಳಿ ಅಂತ ಹೇಳಿದ್ರಿ. ಅದೇ ಥರ ಪಿಯೂಷ್ ಗೋಯಲ್ ಅವತ್ತನ್ನು ಮೀಟ್ ಮಾಡಿ ಈ E S I P F subject, ಅದ್ರ ಜೊತೆಗೆ ಅವರು ಒಂದು ಕೋಟಿ ರೂಪಾಯಿ ಇನ್ಶೂರೆನ್ಸ್ ಸಬ್ಜೆಕ್ಟ್ನ ಇಂಪ್ಲಿಮೆಂಟ್ ಮಾಡ್ತೀವಿ. Ninety three point five percent ಸರ್ಕಾರ, one point five percent drivers, four point five percent owners ಕಟ್ಟಿ ಅದು ಒಂದು ಸರಿಯಾದ ರೀತಿಯಲ್ಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಡ್ತಾರೆ. ಇದೆಲ್ಲ ಇರೋ ಕಾರಣ ಗೌರ್ಮೆಂಟ್ ನಾವು ಅನ್ನೆಸರಿ ಪ್ರಾಬ್ಲಮ್ ಮಾಡೋದು ನಮ್ಗೆ ಯಾರಿಗೂ ಇಷ್ಟ ಇಲ್ಲ. ಎಂಟೈರ್ ಎಂಟೈರ್ ಕಂಟ್ರಿನಲ್ಲಿ ಎಲ್ಲ ವಾಹನಗಳು ಓಡ್ತಾ ಇರುತ್ತೆ, ಇದರಿಂದ ಏನು ತೊಂದರೆ ಆಗಲ್ಲ. ನೆಕ್ಸ್ಟ್ ಪಾರ್ಲಿಮೆಂಟ್ ಸೆಷನ್ ಇಟ್ಟು ಪುನಃ ಅದನ್ನ ಪರಿಶೀಲನೆ ಮಾಡಿ ನಮಗೆ ಹಳೆ ರೀತಿನೇ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆದ್ರಿಂದ ಸರ್ಕಾರ ಜೊತೆಗೆ ನಾವಿದ್ದೀವಿ. ಅದೇ ತರ ಚಾಲಕರು ನೆಮ್ಮದಿಯಾದ ಜೀವನ ಮಾಡಬೇಕು ಅಂತ ನಾನು ಕಳಕಳಿ ಮಾಡಿ ಮಾಡ್ಕೊಡ್ತೀನಿ. ಧನ್ಯವಾದಗಳು.
ಕಾಂಗ್ರೆಸ್ಸಿಂದ ಅಖಿಲ ಭಾರತ ಸಾರಿಗೆ ಉದ್ಯಮದ ಮಂಡಳಿಯಿಂದ ಈ ಪತ್ರಿಕಾಗೋಷ್ಠಿ ನಡೀತಾ ಇದೆ. ಕನ್ನಡ ಪತ್ರಿಕೆಯಲ್ಲಿ All India Transport Congress December ಇಪ್ಪತ್ತೇಳನೇ ತಾರೀಕಿಗೆ ಏನು ಕೇಂದ್ರ ಸರ್ಕಾರ ಡಿಸೆಂಬರ್ ಹನ್ನೆರಡನೇ ತಾರೀಕಿಗೆ ಸಂವಿಧಾನ ಸಂವಿಧಾನದಲ್ಲಿ ಚರ್ಚೆ ನಡೀತಾ ಇದ್ದಂಗೆನೆ ಸಾರಿಗೆ ಕಾರ್ಮಿಕ ವರ್ಗದವರು ಈ one nought six bar two ಈ ಸೆಕ್ಷನ್ ನಿಂದ ಆಗ್ಬಿಟ್ಟು ಹತ್ತು ವರ್ಷ ಜೈಲು, ಕಠಿಣ ಸಜೆ ಮತ್ತು ಹೆಚ್ಚಿನ ಒಂದು ದಂಡ ವಿಧಿಸುವಂತ ರೂಲ್ಸ್ನ ವಿರುದ್ಧವಾಗಿ ನಮ್ಮ ಕಾರ್ಮಿಕ ವರ್ಗ ಆಲ್ ಇಂಡಿಯಾ ಟ್ರಾನ್ಸ್ಪೋರ್ಟ್ ಕಾಂಗ್ರೆಸ್ಗೆ ಬೇಡಿಕೆ ಇಟ್ಟ ಕೂಡಲೇ ಇಪ್ಪತ್ತು ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕಿಗೆ ತನ್ನ ಬೇಡಿಕೆಯನ್ನು ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದೆ. ಕೇಂದ್ರ ಸರ್ಕಾರ ಇಮಿಡಿಯೇಟ್ಲಿ ಜನವರಿ ಎರಡನೇ ತಾರೀಕಿಗೆ ಕರೆದಿದೆ. ಜನವರಿ ನಾಲ್ಕನೇ ತಾರೀಕಿಗೆ ಸಂಬಂಧಪಟ್ಟ ನಮ್ಮ ಆಲ್ ಇಂಡಿಯಾ ಟ್ರಾನ್ಸ್ಪೋರ್ಟ್ ಕಾಂಗ್ರೆಸ್ನ ಅಧ್ಯಕ್ಷರು ಮತ್ತು ಗೌರವಾಧ್ಯಕ್ಷರು, ಕಾರ್ಯಕಾರಿ ಸಮಿತಿಯವರನ್ನು ಕರೆದು ಮಾತುಕತೆಯನ್ನು ಮಾಡಿ ಯಾವುದೇ ಕಾರಣಕ್ಕೆ ಆಲ್ ಇಂಡಿಯಾ ಟ್ರಾನ್ಸ್ಪೋರ್ಟ್ ಕಾಂಗ್ರೆಸ್ನವರ ಜೊತೆಗೆ ಮಾತುಕತೆಯನ್ನು ಮಾಡದೆ ನಾವು ಇದನ್ನು ಅನುಷ್ಠಾನಕ್ಕೆ ತಗೊಂಡು ಬರೋದಿಲ್ಲ ಅಂತ ಹೇಳೋದ್ರಂತೂ ಅಜಯ್ ಭಲ್ಲಾ ಅವರು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ ಅವತ್ತು ಡೆಲ್ಲಿಯಲ್ಲಿ. ಅದರ ಜೊತೆಗೆ ನಮಗೆ ಸಪರೇಟ್ ಆಗಿ ಎಂಟನೇ ತಾರೀಕಿಗೆ ಆಲ್ ಇಂಡಿಯಾ ಟ್ರಾನ್ಸ್ಪೋರ್ಟ್ ಕಾಂಗ್ರೆಸ್ನ ಅಧ್ಯಕ್ಷರ ವಿಳಾಸವನ್ನು ಬರೆದು ಒಂದು ಪತ್ರವನ್ನು ಕೂಡ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೆ one nought six bar two ಅಂದ್ರೆ ಒಬ್ಬ ಮನುಷ್ಯನನ್ನು ನಾವು ಮರಣ ಹೊಂದುವ ತರ ಮಾಡಿದಂತ ಸಂದರ್ಭದಲ್ಲಿ ಬರುವಂತದ್ದು, ಅಂದ್ರೆ ಒಬ್ಬನ ಮರಣದಂಡನೆಗೆ ಸರಿಯಾದಂತ ಒಂದು ಶಿಕ್ಷೆ ಅದು ಬರುತ್ತೆ. ಅದನ್ನು ನಾವು ಯಾವುದೇ ಕಾರಣಕ್ಕೂ ವಿಧಿಸುವುದಿಲ್ಲ, ಅನುಷ್ಠಾನಕ್ಕೆ ತಗೊಂಡು ಬರೋದಿಲ್ಲ. ತಗೊಂಡು ಬರುವಂತ ಸಂದರ್ಭ ಬಂದಾಗ ಆಲ್ ಇಂಡಿಯಾ ಟ್ರಾನ್ಸ್ಪೋರ್ಟ್ ಕಾಂಗ್ರೆಸ್ ಜೊತೆಗೆ ಮಾತುಕತೆ ಮಾಡ್ತೀವಿ, ಚರ್ಚೆ ಮಾಡ್ತೀವಿ, ಆಮೇಲೆ ಅನುಷ್ಠಾನಕ್ಕೆ ತಗೊಂಡು ಬರುತ್ತೆ ಅಂತ ಹೇಳಿದ್ದಾರೆ.
ಅದರಿಂದ ಆಗ್ಬಿಟ್ಟು ಆಲ್ ಇಂಡಿಯಾ ಟ್ರಾನ್ಸ್ಪೋರ್ಟ್ ಕಾಂಗ್ರೆಸ್ನಿಂದ ಈಗಾಗಲೇ ನಮ್ಮ ಗೌರವಾಧ್ಯಕ್ಷರಾದ ಜಿ ಆರ್ ಷಣ್ಮುಗಪ್ಪ ಅವರು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೆ ನಾವು ಮುಂದಿನ ದಿನಗಳಲ್ಲಿ ಸ್ಟ್ರೈಕಿಗೆ ಹೋಗ್ಬೇಕಂದ್ರೆ ನಮಗೆ ಗೃಹ ಸಚಿವಾಲಯ ಜೊತೆಗೆ ಮಾತುಕತೆ ಆಗಬೇಕು, ಮಾತುಕತೆ ಆದ ಮೇಲೆ ಮಾತ್ರನೇ ತೀರ್ಮಾನ ಆಗುತ್ತೆ. ಈಗ ಇರುವಂತಹ ಮಾತುಕತೆ ಮತ್ತು ಅವ್ರು ಕೊಟ್ಟಂತ ಲೆಟರು, ಅಜಯ್ ಭಲ್ಲಾ ಅವರು ಕೊಟ್ಟಿರುವಂತ ನಮಗೆ ಅನುಷ್ ಏನು ಆಶ್ವಾಸನೆ ಇದೆ, ಅದರ ಪ್ರಕಾರ ಯಾವುದೇ ಕಾರಣಕ್ಕೂ ಸ್ಟ್ರೈಕ್ ಅಲ್ಲಿ ಭಾಗಿಯಾಗುವಂತ ಅವಶ್ಯಕತೆ ಇಲ್ಲ ಅಂತ ಹೇಳೋದು ನಮ್ಗೆ ದೃಢ ಆಗಿದೆ. ನಮ್ಮ ಸಂಘಟನೆಗಳು ದೃಢ ಆಗಿದೆ. ನಮ್ಮ ಸಂಘಟನೆಯ ಆಲ್ ಇಂಡಿಯಾ ಲೆವೆಲ್ ಇರುವ ಎಲ್ಲಾ ಸದಸ್ಯರುಗಳಿಗೂ ಕೂಡ ನಮ್ಮ ದೆಹಲಿ ಕಚೇರಿಯಿಂದ ಎಲ್ರಿಗೂ ಮಾಹಿತಿ ಕೊಟ್ಟಿದೆ. ಯಾವುದೇ ಕಾರಣಕ್ಕೆ ಸ್ಟ್ರೈಕ್ ಅಲ್ಲಿ ಭಾಗಿಯಾಗುವಂತ ಅವಶ್ಯಕತೆ ಇಲ್ಲ. ಆಲ್ ಇಂಡಿಯಾ ಟ್ರಾನ್ಸ್ಪೋರ್ಟ್ ಕಾಂಗ್ರೆಸ್ ಮತ್ತು ಕೇಂದ್ರ ಗೃಹ ಸಚಿವಾಲಯ ತುಂಬಾ ನೇರ ಸಂಪರ್ಕದಲ್ಲಿದೆ. ಅದರಿಂದ ಆಗ್ಬಿಟ್ಟು ಈ ಒಂದು ಏನು ಕನ್ಫ್ಯೂಷನ್ ಇದೆ, ಮಧ್ಯ ಮಧ್ಯದಲ್ಲಿ ಕೆಲವು ಸಂಘಟನೆಗಳು ಹತ್ತನೇ ತಾರೀಕಿಗೆ ಅಂತ ಹೇಳಿದೆ, ಕೆಲವು ಸಂಘಟನೆ ಒಂಬತ್ತನೇ ತಾರೀಕು ಜನವರಿ ಒಂಬತ್ತಕ್ಕೆ ಸ್ಟ್ರೈಕ್ ಅಂತ ಹೇಳಿದೆ, ಕೆಲವರು ಹದಿನಾರನೇ ತಾರೀಕಿಗೆ ಅಂತ ಹೇಳಿದೆ, ಕೆಲವರು ಇಪ್ಪತ್ತೆರಡನೇ ತಾರೀಕಿಗೆ ಸ್ಟ್ರೈಕ್ ಅಂತ ಹೇಳಿದೆ. ಇದು ದೇಶದಾದ್ಯಂತ ಒಂದು ಗೊಂದಲದ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದೆ. ಇದಕ್ಕೆ ಆಲ್ ಇಂಡಿಯಾ ಟ್ರಾನ್ಸ್ಪೋರ್ಟ್ ಯಾವುದೇ ಕಾರಣಕ್ಕೂ ಈ ಸ್ಟ್ರೈಕ್ ಅಲ್ಲಿ ಭಾಗಿಯಾಗ್ತಾ ಇಲ್ಲ. ನೇರವಾಗಿ ಗೃಹ ಇಲಾಖೆ, ಗೃಹ ಸಚಿವಾಲಯ ಆಲ್ ಇಂಡಿಯಾ ಟ್ರಾನ್ಸ್ಪೋರ್ಟ್ ಕಾಂಗ್ರೆಸ್ ಜೊತೆಗೆ ಸಂಪರ್ಕದಲ್ಲಿರುವುದರಿಂದ ಆಗ್ಬಿಟ್ಟು ನಾವು ಈ ಸ್ಟ್ರೈಕ್ ಅಲ್ಲಿ ಭಾಗಿಯಾಗ್ತಾ ಇಲ್ಲ. One nought six bar two ಅಲ್ಲಿರುವಂತ ಯಾವ್ದಾದ್ರು ಕನ್ಫ್ಯೂಷನ್ ಬಗ್ಗೆ ಇದ್ರೆ ಕೂಡ ನೀವು ನಮ್ಮ ಸಂಘಟನೆಯ ದಕ್ಷಿಣ ಭಾರತದ ಉಪಾಧ್ಯಕ್ಷರಾದ ಅರವಿಂದ್ ಅಪ್ಪಾಜಿ ಅವರಿದ್ದಾರೆ, ನಮ್ಮ ಗೌರವಾಧ್ಯಕ್ಷರು ಷಣ್ಮುಗಪ್ಪ ಅವರಿದ್ದಾರೆ, ಯಾರ ಹತ್ರ ಬೇಕಾದ್ರೂ ಕೇಳ್ಬೋದು, ಕ್ಲಿಯರೆನ್ಸ್ಗಳನ್ನು ಮಾಡ್ಕೊಳ್ಬೋದು. ಯಾವುದೇ ಕಾರಣಕ್ಕೆ ನಮ್ಮ ದಕ್ಷಿಣ ಭಾರತದಿಂದ ನಾವು ಯಾರನ್ನೂ ಈ ಸ್ಟ್ರೈಕ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರು.
ಎರಡನೇ ತಾರೀಕು ನಮ್ಮ ಹತ್ರ ಡಿಸ್ಕಷನ್ ಕರೆದಿದ್ರು ಹೋಮ್ ಮಿನಿಸ್ಟರ್ ಆಫೀಸಿಂದ ಅಮಿತ್ ಶಾಜಿ ಅವರು. ಅವರು ಕಾಶ್ಮೀರ ಹೋಗೋ ಕಾರಣ ಅಲ್ಲಿರೋ ಸೆಕ್ರೆಟರಿಗಳು, ಕಂಪ್ಲೀಟ್ ಆಫೀಸರು ಎಲ್ಲ ಡಿಸ್ಕಷನ್ ಮಾಡಿದ್ರು. ಇದರಿಂದ ಬಹಳ ನಮ್ಗೆ ತೊಂದರೆ ಆಗುತ್ತೆ, ಅಪಘಾತ ಆಗಿದ ತಕ್ಷಣ ಡ್ರೈವರಲ್ಲಿ ಇರೋಕ್ಕಾಗೋದಿಲ್ಲ ಹಂಗಂತ ಹೇಳುವಾಗ ಅವರು ಗಾಡಿಯಲ್ಲಿ ಹೋಗಲ್ಲ, ಕಾರಲ್ಲಿ ಇರುತ್ತೆ, ಡ್ರೈವರ್ ಹೆಂಗೋ ನಾವು ಸಿಗ್ತಾರೆ. ಅಕಸ್ಮಾತ್ ಟೌನ್ ಒಳಗಡೆ ಕೆಲವು ಜಾಗದಲ್ಲಿ ಅವರು ಪಾಲಿಟಿಷಿಯನ್ಸು ಅವರು ಇವರು ಬೇಕಂದ್ರೆ ಹಿಟ್ ಅಂಡ್ ರನ್ ಮಾಡ್ಕೊಂಡು ಹೋಗ್ಬಿಡ್ತಾರೆ, ಅವ್ರಿಗೆ ಇದು ಬರುತ್ತೆ ಅಂತ ಹೇಳುವಾಗ ನಾವು ಒಪ್ಕೊಂಡಿಲ್ಲ. ಅದನ್ನು ಒಂದು ಸರಿಯಾದ ನಿರ್ಧಾರಕ್ಕೆ ಬರಬೇಕು ಅಂತ ಹೇಳ್ಬಿಟ್ಟು ನಾವು ಆಟ ಮಾಡಿ ಕೂತ್ಕೊಂಡ ತಕ್ಷಣ ಅವ್ನು ತೀರ್ಮಾನ ಮಾಡಿದ್ರು. ಹಂಡ್ರೆಡ್ ಒನ್ ಪರ್ಸೆಂಟ್ ಈ ಸಬ್ಜೆಕ್ಟ್ನ ನಾವು ಅಬೆನ್ಸಲ್ಲಿ ಇರ್ತೀವಿ ಕೂಡಲೇ, ಯಾವುದೇ ಕಾರಣಕ್ಕೆ ಇದನ್ನು ನಾವು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಇದು ಪಾರ್ಲಿಮೆಂಟಲ್ಲಿ ಪಾಸ್ ಆಗಿರೋ ಕಾರಣ ಪುನಃ ಇದು ಪಾರ್ಲಿಮೆಂಟ್ಗೆ ಹೋಗ್ಬಿಟ್ಟೆ ಪುನಃ ಬರಬೇಕಾಗುತ್ತೆ ಅಂಬೋ ಸುದ್ದಿನ ಹೇಳಿದ್ರು. ಆಮೇಲೆ ಅಜಯ್ ಭಲ್ಲಾ ಅವರು ಕೇಂದ್ರ ಸರ್ಕಾರ ಲೆಟರಲ್ಲಿ ಬರೆದುಕೊಟ್ಟು ಅದೇ ಥರ ಅವರು ಪ್ರೆಸ್ ಮೀಟ್ನು ಮಾಡಿದ್ರು ಡೆಲ್ಲಿಯಲ್ಲಿ. ಅದು ಆಗಿದ ತಕ್ಷಣ ಕೂಡಲೇ ನಾವು ಇದನ್ನ ಎಲ್ಲರಿಗೆ ತಿಳಿಸೋ ಸುದ್ದಿನ ಮಾಡ್ತಾ ಇದ್ವಿ. ಈಗ ಇಂಪಾರ್ಟೆಂಟ್ ಕಾರಣ ಏನಂದ್ರೆ, ಸರ್ಕಾರ ಒಪ್ಪಿದೆ ಮಾಡ್ತೀನಿ ಅಂತ, ಎಕ್ಸೆಪ್ಟ್ ಆದ್ಮೇಲೆ ಕೆಲವರು ಅಲ್ಲಿ ಇಲ್ಲಿ ಒಬ್ರೊಬ್ರು ಅನಾಗರಿಕ ಸೆಕ್ಟರ್ ಅವರವರು ಈ ತರ ಸ್ಟ್ರೈಕ್ ಮಾಡಬೇಕು, ಲಾರಿ ನಿಲ್ಲಿಸಬೇಕು ಹಂಗೊಂದು ಸಬ್ಜೆಕ್ಟ್ನ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಅದರಿಂದ ಬಹಳ ದೊಡ್ಡ ಗೊಂದಲ ಆಗಿದೆ. ಅದನ್ನು ವಿವರ ಕೊಡ್ಲಿಕ್ಕೆ ನಾವಿವತ್ತು ಬಂದಿದ್ವಿ.
ಪಾರ್ಲಿಮೆಂಟ್ ಅಲ್ಲಿ ಯಾವ ತರ ನಮ್ದು ಮೀಡಿಯಂ ವೆಹಿಕಲ್ಸ್ ಟ್ಯಾಕ್ಸ್ ಜಾಸ್ತಿ ಮಾಡಿದಾಗ ಇಲ್ಲಿ ಸ್ಟೇಟ್ ಗೌರ್ಮೆಂಟ್ ನಾವು ಪತ್ರ ಕೊಟ್ಟಿದ ತಕ್ಷಣ ರಾಮಲಿಂಗಾರೆಡ್ಡಿ ಅವರು ಅದನ್ನ ನಿಲ್ಲಿಸಿದ್ರು. ನಿಲ್ಲಿಸಿದ ತಕ್ಷಣ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಅವರಿಂದ ಆಗೋದಿಲ್ಲ, ಪುನಃ ಅಸೆಂಬ್ಲಿಗೆ ಹೋಗ್ಬೇಕಾಗುತ್ತೆ. ಮೊನ್ನೆ ಬೆಳಗಾಂ ಅಧಿವೇಶನದಲ್ಲಿ ಅದನ್ನ ಪಾಸ್ ಮಾಡಿ ಕಳಿಸಿದ್ದಾರೆ. ಆದ್ರಿಂದ ದಯವಿಟ್ಟು ಲಾರಿ ಮಾಲೀಕರು, ಚಾಲಕರು ಏನು ತೊಂದರೆ ಬರೋದಿಲ್ಲ ಇದರಿಂದ ಅಂಬೋ ಸಬ್ಜೆಕ್ಟ್ನ ಅವ್ರಿಗೆ ತಿಳಿಸ್ಲಿಕ್ಕೆ ನಾವು ಬಂದಿದ್ವಿ. ಅದೇ ತರ ಕೇಂದ್ರ ಸರ್ಕಾರ ನಮ್ಗೆ ಆಶ್ವಾಸನೆ ಮಾತಲ್ಲ, ಪತ್ರ ಮೂಲಕ ಕ್ಲಿಯರ್ ಆಗಿ ಬರೆದುಕೊಟ್ಟಿದ್ದಾರೆ. ಅದರಿಂದ ನಾವು ಜನರಿಗೆ ತಿಳಿಪಡಿಸೋದೇನೆಂದ್ರೆ, ಯಾವುದೇ ಕಾರಣಕ್ಕೆ ಈ ತರ ಗೊಂದಲ ಸೃಷ್ಟಿಯಾಗಿದೆ, ಆದ್ರಿಂದ ಅಲ್ಲಲ್ಲಿ ಡ್ರೈವರ್ಸ್ ಶಾರ್ಟೇಜ್ ಆಗೋದು ಬೇಡ, ಮೂವ್ಮೆಂಟ್ಸ್ ನಿಲ್ಲಿಸಿ ತೊಂದರೆ ಕೊಡೋದು ಬೇಡ, ನಿಮ್ಗೆ ಸುಖ ಜೀವನ ನಡೆಸಲಿಕ್ಕೆ ಸರ್ಕಾರ ದಾರಿ ಮಾಡಿಕೊಟ್ಟಿದ್ದೀವಿ. ಏನೇ ಇರಲಿ ಆಲ್ ಇಂಡಿಯಾ ಮೋಟಾರ್ ಟ್ರಾನ್ಸ್ಪೋರ್ಟ್ ಕಾಂಗ್ರೆಸ್ ಮೂಲಕ ನಾವು ನಿಮ್ಮ ತೀರ್ಮಾನನ ತೀರ್ಮಾನ ಮಾಡೇ ಮಾಡ್ತೀವಿ. ಹಂಗಂತ ಕಡ ಖಂಡಿತ ನಾವು ಈ ಪ್ರಿಂಟ್ ಮೀಡಿಯಾ ಹೇಳ್ಕೊಡ್ತಾ ಇದೀವಿ. ಆದ್ರಿಂದ ಈ ಒಂದು ಸಬ್ಜೆಕ್ಟ್ ಮೇಲೆ ಚಾಲಕರು ನೆಮ್ಮದಿಯಾದ ಜೀವನ ಮಾಡಲಿ ಅಂತ ಹೇಳ್ಬಿಟ್ಟು ನಾವು ಹೇಳ್ಕೊಡ್ತಾ ಇದ್ವಿ. ಅದೇ ತರ ನಮ್ಮ ಜೊತೆಗೆ ಯಾವುದೇ ಕಾರಣಕ್ಕೆ ಇಡೀ ಸ್ಟೇಟ್ ಅಲ್ಲಿ, ಇಡೀ ಆಲ್ ಇಂಡಿಯಾದಲ್ಲಿ ಸ್ಟ್ರೈಕ್ ಪಾರ್ಟಿಸಿಪೇಟ್ ಮಾಡೋಕ್ಕಾಗೋದಿಲ್ಲ. ಆ ಪಾರ್ಟಿಸಿಪೇಟ್ ಮಾಡಿದ್ರು ಮೇಜರ್ ಸಪೋರ್ಟ್ಸ್ ನಮ್ದು ಇರೋದಿಲ್ಲ. ಹಂಗಂಬ ಸಬ್ಜೆಕ್ಟ್ನ ಯಾಕಂದ್ರೆ ಅನ್ನೆಸರಿ ಸ್ಟ್ರೈಕ್ ಮಾಡಿ ಗೊಂದಲ ಸೃಷ್ಟಿ ಮಾಡಿ ಅಲ್ಲಲ್ಲಿ ಲಾ ಅಂಡ್ ಆರ್ಡರ್ ಸಿಚುವೇಶನ್ಗೆ ಡ್ರೈವರ್ಸು ಪಾಪ ಬಹಳ ದುಡ್ಡು ತೊಂದರೆ, ಅಲ್ಲಲ್ಲಿ ಡ್ರೈವರ್ ಹಿಡಿಯೋದು, ಒಬ್ರಿಬ್ರು ನಾಲ್ಕೈದು ಜನ ಸೇರ್ಕೊಂಡು ಹೊಡೆಯೋದು ಅದೆಲ್ಲ ಮಾಡ್ತಾ ಇದ್ದಾರೆ. ಅದರಿಂದ ಸರ್ಕಾರಕ್ಕೂ ಮನವಿ ಮಾಡ್ತಾ ಇದೀವಿ ಇದ್ರ ಮೂಲಕ, ಯಾವುದೇ ಕಾರಣಕ್ಕೆ ಗೊಂದಲ ಸೃಷ್ಟಿ ಆಗೋದು ಬೇಡ ಅಂತ ಹೇಳ್ಬಿಟ್ಟು ನಾವೆಲ್ಲ ಒಕ್ಕೂಟ. ಈಗ ಕರ್ನಾಟಕ ಗೂಡ್ಸ್ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಅವರು ಪಾಂಡೇಜಿ ಇದ್ದಾರೆ, ಅದೇ ತರ ಮ್ಯಾಕ್ಸಿಕ್ಯಾಬ್ನವರು ಇದ್ದಾರೆ, ಟೂರಿಸ್ಟ್ ವೆಹಿಕಲ್ಸ್ನವರು ಇದ್ದಾರೆ, ಆಮೇಲೆ ಹೊಸಪೇಟೆಯಿಂದ ಬಂದಿದ್ದಾರೆ. ಎಲ್ಲ ಗೂಡ್ಸ್ ಅಸೋಸಿಯೇಷನ್, ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಎಲ್ಲಾರು ಒಂದು ಯೂನಿಟಿ ಆಗಿ ಇದನ್ನ ಗೊಂದಲ ಸೃಷ್ಟಿ ಮಾಡಲಿಕ್ಕೆ ಸರಿ ಇಲ್ಲ, ಸರ್ಕಾರ ಹತ್ರ ಮಾತುಕತೆ ನಡೆಸಿದೀವಿ ಎಂಬ ಸಬ್ಜೆಕ್ಟ್ನ ಇವತ್ತು ತಿಳಿಸ್ತಾ ಇದ್ವಿ. ಒಂದು ನಿಮಿಷ, ಕೆ ಜಿ ಟಿ ಎ ಅಧ್ಯಕ್ಷರು ಪಾಂಡೇಜಿ ಅವರು ಒಂದು ಎರಡು ನಿಮಿಷ.
ನಾವು ಪ್ರಕಾಶ್ ಪಾಂಡೆ, ಕರ್ನಾಟಕ ಗೂಡ್ಸ್ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್, ಬ್ಯಾಂಗ್ಳೂರಿಂದ. ಇದು ನಾವು ಯಾವುದೇ ಕಾರಣಕ್ಕೂ ಈ ಸ್ಟ್ರೈಕಲ್ಲಿ ನಾವು ಸಪೋರ್ಟ್ ಮಾಡಲ್ಲ. The reason behind is that from the government itself we have got a very clear notification saying that you know whatever decision if they are going to take, it will be in consultation with the A I M T C, and then it will be Moved to the past judgment. So I would request all the drivers not to uh, listen to the vested interest people who are creating all this nuisance, and I would urge them to uh, drive and they, they come on to their duty and they doesn't focus on the strike and let the supply chain doesn't get hurt. It is my earnest and humble request to all my drivers family uh, to join with us, and we will see that you know they do, their families are not been affected and they are also not been affected by this judgment. And A M T C along with G R Shanmugappaji and Arvind Appaji, we, we are there for them and we take all the necessary uh, steps uh, for getting relief to their families and to the drivers. Thank you.
So ಈ ಒಂದು ಕಾನೂನು ಎಲ್ಲೋ ಒಂದು ಕಡೆ ನಮಗೆ ಈ ಒಂದು ವರ್ಗಕ್ಕೆ, ಚಾಲಕರ ವರ್ಗಕ್ಕೆ ಮೃತ್ಯುಕೂಪ ಅಂತ ಭಾವಿಸಿ ಈಗಾಗಲೇ ಆಲ್ ಇಂಡಿಯಾ ಮೋಟಾರ್ ಟ್ರಾನ್ಸ್ಪೋರ್ಟ್ ಮತ್ತೆ ಫೆಡರೇಷನ್ ಎಲ್ಲರೂ ಸೇರಿ ಈಗ ಗೃಹ ಇಲಾಖೆ ಜೊತೆ ಮಾತನಾಡಿದ್ದಾರೆ ಕೇಂದ್ರ ಸರ್ಕಾರದಲ್ಲಿ. ಆದ್ರೂ ಸಹ ಕೆಲವೊಂದು ಕಡೆ ಎಲ್ಲೋ ಒಂದು ನಾಳೆನೇ ಇದು ಜಾರಿಗೆ ಬಂದ್ಬಿಡ್ತಾ ಇದೆ ಅನ್ನೋ ರೀತಿನಲ್ಲಿ ಒಂದು ತಪ್ಪು ಸಂದೇಶಗಳನ್ನ ರವಾನೆ ಮಾಡಿ ಹೋರಾಟಗಳು ಮಾಡ್ಬೇಕು, ಅದ್ ಮಾಡ್ಬೇಕು, ಇದ್ ಮಾಡ್ಬೇಕು ಅಂತ ಇದಾರೆ. ಅವ್ರಿಗೆಲ್ಲ ಮಂದಟ್ಟಾಗ್ಬೇಕು ಅಂತ ಹೇಳಿ ಇವತ್ತು ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ, ಎಲ್ಲರಲ್ಲೂ ಈಗಾಗ್ಲೇ ಅದಕ್ಕೊಂದು ಫುಲ್ ಸ್ಟಾಪ್ ಅನ್ನ ಇಟ್ಟಿದ್ದಾರೆ. ಆ ರೀತಿ ಯಾವುದೇ ಒಂದು ಪ್ರಸ್ತಾವನೆ ಇದೆ, ಯಾವುದೇ ರೀತಿ ಇನ್ನು ಕಾನೂನನ್ನ ನಾವು ತಗೊಂಡ್ ಬರ್ತೀವಿ ಅಂತನೂ ಸಹ ಖಂಡಿತವಾಗ್ಲೂ ಹೇಳ್ತಾ ಇಲ್ಲ. ಆ ತರ ತರಬೇಕಾದ್ರೆ ಅದರ ಆಗು ಹೋಗುಗಳ ಬಗ್ಗೆ ಚರ್ಚೆ ಮಾಡ್ತೀವಿ, ಸೊ ಫೆಡರೇಷನ್ ನ ಕರೆದುಬಿಟ್ಟು ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಯಾವುದೇ ರೀತಿಯ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ. ಗೃಹ ಇಲಾಖೆಯ ಕಾರ್ಯದರ್ಶಿಗಳೇ ಮತ್ತೆ ಇದನ್ನ ಯಾರು ಮಾಡಿದ್ದಾರೆ ಅವ್ರ ಲೆಟರ್ ಸಹ ಕೊಟ್ಟಿದ್ದಾರೆ, ಲಿಖಿತ ರೂಪದಲ್ಲೂ ಸಹ ಕೊಟ್ಟಿದ್ದಾರೆ. ಸೊ ಈ ಒಂದು ಕಾನೂನು ಸದ್ಯಕ್ಕೆ ಜಾರಿಗೆ ಬರ್ತಾ ಇಲ್ಲ. ಆ ರೀತಿ ಜಾರಿಗೆ ಬರೋದಿದ್ರೆ ಎಲ್ಲರ ಜೊತೆ ಚರ್ಚೆ ಮಾಡಿ ಆಗು ಹೋಗುಗಳ ಬಗ್ಗೆ ತಿಳ್ಕೊಂಡು ಮಾಡ್ತಾರೆ. ಅದನ್ನ ನಾವು ಸಹ ಮುಂದೆ ಅವ್ರು ಮಾಡಕ್ ಹೊರಟ್ರು ಸಹ ನಾವು ಮಾಡ್ಲಿಕ್ಕೆ ಕೊಡಲ್ಲ. ಯಾಕಂದ್ರೆ ಇದೊಂದು ದೊಡ್ಡ ಮೃತ್ಯು ಮೃತ್ಯುಕೂಪ ನಮ್ಮ ಚಾಲಕರ ವರ್ಗಕ್ಕೆ.